ॐ नमः शक्ति शिवाय।
12 ರಾಶಿಗಳ ನಂತರ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ನಕ್ಷತ್ರ ಬರುತ್ತೆ ಅಂತ ನೋಡಕ್ ಹೋದರೆ ಒಟ್ಟು 12 ರಾಶಿಗಳು, 27 ನಕ್ಷತ್ರಗಳು. ಸೊ ಪ್ರತಿಯೊಂದು ನಕ್ಷತ್ರಕ್ಕೂ 4 ಪಾದಗಳಂತ ಬರುತ್ತೆ. ಹಾಗಾಗಿ 27 ನಕ್ಷತ್ರಗಳನ್ನ ಸೇರಿಸಿದಾಗ ನಮಗೆ 108 ಪಾದಗಳು ಬರ್ತವೆ. ಈ 108 ಪಾದವನ್ನ 12 ರಾಶಿಯಿಂದ ಭಾಗಿಸಿದಾಗ ಪ್ರತಿಯೊಂದು ರಾಶಿಗೂ 9 ಪಾದಗಳು ಅಂತ ಬರುತ್ತೆ. ಹಾಗಾಗಿ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದ 4 ಪಾದ, ಭರಣಿ ನಕ್ಷತ್ರದ 4 ಪಾದ, ಕೃತಿಕಾ ನಕ್ಷತ್ರದ 1 ಪಾದ ಬರುತ್ತೆ. ಹಾಗೆ ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದ 3 ಪಾದಗಳು, ರೋಹಿಣಿ ನಕ್ಷತ್ರದ 4 ಪಾದಗಳು, ಹಾಗೆ ಮೃಗಶಿರ ನಕ್ಷತ್ರದ 2 ಪಾದಗಳು ಬರ್ತವೆ. ಅದೇ ರೀತಿ ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದ 3 ಮತ್ತೆ 4ನೇ ಪಾದಗಳು, ಹಾಗೆ ಆರಿದ್ರ ನಕ್ಷತ್ರದ 4 ಪಾದಗಳು, ಪುನರ್ವಸು ನಕ್ಷತ್ರದ 3 ಪಾದಗಳು ಬರ್ತವೆ. ಅದೇ ರೀತಿ ಕರ್ಕಾಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ 4ನೇ ಪಾದ, ಹಾಗೆ ಪುಷ್ಯ ನಕ್ಷತ್ರದ 4 ಪಾದಗಳು, ಹಾಗೆ ಆಶ್ಲೇಷ ನಕ್ಷತ್ರದ 4 ಪಾದಗಳು ಬರ್ತವೆ. ಅದೇ ರೀತಿ ಸಿಂಹ ರಾಶಿಯಲ್ಲಿ ಮಕ ನಕ್ಷತ್ರದ 4 ಪಾದಗಳು, ಹುಬ್ಬ ನಕ್ಷತ್ರದ 4 ಪಾದಗಳು, ಹಾಗೆ ಉತ್ತರ ನಕ್ಷತ್ರದ ಮೊದಲ ಪಾದ ಸಿಂಹ ರಾಶಿಗೆ ಬರುತ್ತೆ. ಅದೇ ರೀತಿ ಕನ್ಯಾ ರಾಶಿಯಲ್ಲಿ ಉತ್ತರ ನಕ್ಷತ್ರದ 3 ಪಾದಗಳು, ಅಂದರೆ 2, 3, 4ನೇ ಪಾದಗಳು, ಹಾಗೆ ಹಸ್ತ ನಕ್ಷತ್ರದ 4 ಪಾದಗಳು, ಚಿತ್ತ ನಕ್ಷತ್ರದ 2 ಪಾದಗಳು ಬರ್ತವೆ. ಅದೇ ರೀತಿ ತುಲಾ ರಾಶಿಯಲ್ಲಿ ಚಿತ್ತ ನಕ್ಷತ್ರದ 3 ಮತ್ತೆ 4ನೇ ಪಾದಗಳು, ಸ್ವಾತಿ ನಕ್ಷತ್ರದ 4 ಪಾದಗಳು, ಹಾಗೆ ವಿಶಾಖ ನಕ್ಷತ್ರದ 3 ಪಾದಗಳು ಬರ್ತವೆ. ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಕ್ಷತ್ರದ 4ನೇ ಪಾದ, ಅನುರಾಧ ನಕ್ಷತ್ರದ 4 ಪಾದಗಳು, ಹಾಗೆ ಜ್ಯೇಷ್ಠ ನಕ್ಷತ್ರದ 4 ಪಾದಗಳು ವೃಶ್ಚಿಕ ರಾಶಿಯಲ್ಲಿ ಬರ್ತವೆ. ಅದೇ ರೀತಿ ಧನಸ್ಸು ರಾಶಿಯಲ್ಲಿ ಮೂಲ ನಕ್ಷತ್ರದ 4 ಪಾದಗಳು, ಪೂರ್ವಾಷಾಢದ 4 ಪಾದಗಳು, ಹಾಗೆ ಉತ್ತರಾಷಾಢದ 1 ಪಾದಗಳು ಬರ್ತವೆ. ಅದೇ ರೀತಿ ಮಕರ ರಾಶಿಯಲ್ಲಿ ಉತ್ತರಾಷಾಢದ 3 ಪಾದಗಳು, ಶ್ರವಣ ನಕ್ಷತ್ರದ 4 ಪಾದಗಳು, ಧನಿಷ್ಠ ನಕ್ಷತ್ರದ 2 ಪಾದಗಳು ಬರ್ತವೆ. ಅದೇ ರೀತಿ ಕುಂಭ ರಾಶಿಯಲ್ಲಿ ಧನಿಷ್ಠ ನಕ್ಷತ್ರದ 3 ಮತ್ತೆ 4ನೇ ಪಾದ, ಶತಭಿಷ ನಕ್ಷತ್ರದ 4 ಪಾದಗಳು, ಪೂರ್ವ ಭಾದ್ರಪದದ 3 ಪಾದಗಳು ಬರ್ತವೆ.
ಅದೇ ರೀತಿ ಮೀನ ರಾಶಿಯಲ್ಲಿ ಪೂರ್ವ ಭಾದ್ರಪದದ 4ನೇ ಪಾದ, ಉತ್ತರ ಭಾದ್ರದ 4 ಪಾದಗಳು, ಹಾಗೆ ರೇವತಿ ನಕ್ಷತ್ರದ 4 ಪಾದಗಳು ಬರ್ತವೆ. ಸೊ ಈ ರೀತಿ ಹಂಚಿಕೆ ಆಗಿದೆ ನಕ್ಷತ್ರಗಳ ಪಾದಗಳು ಮತ್ತೆ ರಾಶಿಗಳಿಗೆ ಅನುಗುಣವಾಗಿ. ರಾಶಿಗಳನ್ನ ಪುರುಷ ರಾಶಿಗಳು ಮತ್ತೆ ಸ್ತ್ರೀ ರಾಶಿಗಳು ಅಂತ ವಿಂಗಡಣೆ ಮಾಡಲಾಗಿದೆ. ಇದರಲ್ಲಿ ಮೇಷ ರಾಶಿ ಪುರುಷ ರಾಶಿಗೆ ಬಂದ್ರೆ ವೃಷಭ ರಾಶಿ ಸ್ತ್ರೀ ರಾಶಿಗೆ ಬರುತ್ತೆ. ಮಿಥುನ ರಾಶಿ ಪುರುಷ ರಾಶಿಗೆ ಸಂಬಂಧಪಟ್ಟಿದ್ರೆ ಕಟಕ ರಾಶಿ ಸ್ತ್ರೀ ರಾಶಿಗೆ ಸಂಬಂಧಪಡುತ್ತೆ. ಅದೇ ರೀತಿ ಸಿಂಹ ರಾಶಿ ಪುರುಷನಿಗೆ, ಕನ್ಯಾ ರಾಶಿ ಸ್ತ್ರೀಗೆ, ತುಲಾ ರಾಶಿ ಪುರುಷನಿಗೆ, ವೃಶ್ಚಿಕ ರಾಶಿ ಸ್ತ್ರೀಗೆ, ಧನಸ್ಸು ರಾಶಿ ಪುರುಷನಿಗೆ, ಮಕರ ರಾಶಿ ಸ್ತ್ರೀಗೆ, ಕುಂಭ ರಾಶಿ ಪುರುಷನಿಗೆ, ಮೀನ ರಾಶಿ ಸ್ತ್ರೀಗೆ. ಇದರ ಅರ್ಥ ಇಷ್ಟೇ, ಯಾರು ಈ ರಾಶಿಯಲ್ಲಿ ಜನ್ಮ ತಾಳ್ತಾರೋ ಅವರ ಮೂಲ ಸ್ವಭಾವ ಅನ್ನೋದು ಪುರುಷ ಸ್ವಭಾವ ಆಗಿರುತ್ತಾ ಅಥವಾ ಸ್ತ್ರೀ ಸ್ವಭಾವ ಆಗಿರುತ್ತಾ ಅನ್ನುವಂಥದ್ದು ಇದರಲ್ಲೇ ನೋಡ್ಬೋದು. ಉದಾಹರಣೆಗೆ ಯಾವುದಾದ್ರೂ ಒಬ್ಬ ಹುಡುಗ ವೃಷಭ ರಾಶಿಯಲ್ಲಿ ಜನ್ಮ ತಳೆದ್ರೆ ಅಥವಾ ಅವನ ರಾಶಿ ವೃಷಭ ರಾಶಿ ಆಗಿದ್ರೆ ಅವನಿಗೆ ಸ್ತ್ರೀ ಸ್ವಭಾವ ಆದಂತಹ ಕರುಣೆ, ವಾತ್ಸಲ್ಯ, ಮಮತೆ, ಕ್ಷಮಿಸುವಂಥದ್ದು ಎಲ್ಲಾ ರೀತಿಯ ಗುಣಗಳು ಮೈಗೂಡ್ಕೊಂಡು ಬಂದಿರುತ್ತೆ. ಅದೇ ಒಂದು ವೇಳೆ ಸ್ತ್ರೀ ಆದವಳು ಸಿಂಹ ರಾಶಿಯಲ್ಲಿ ಜನ್ಮ ತಾಳಿದ್ರೆ ಸೊ ಸಿಟ್ಟು, ಕೋಪ, ತಾಳ್ಮೆ ಇಲ್ಲ ಅನ್ನುವಂಥದ್ದು. ಅದೇ ರೀತಿ ಯಾವುದೇ ಒಂದು ಕೆಲಸ ಆದ್ರೂ ಕೂಡ ಮುಂದೆ ಮುನ್ನುಗ್ಗಿ ಹೋಗಿ ಮಾಡುವಂತಹ ಒಂದು ಸ್ವಭಾವ. ಸೊ ಈ ರೀತಿಯ ಸ್ವಭಾವಗಳನ್ನ ನೀವು ನೋಡ್ಬೋದು ಸಿಂಹ ರಾಶಿಯಲ್ಲಿ ಹುಟ್ಟಿದವರು. ಸೊ ಈ ರೀತಿಯಾಗಿ ಅದನ್ನ ವಿಂಗಡಣೆ ಮಾಡಲಾಗಿದೆ. ರಾಶಿಗಳ ಸ್ವಭಾವದಲ್ಲೂ ಕೂಡ ಇದೇ ರೀತಿ ಹೇಳಿದ್ದಾರೆ. ಸೊ ಯಾವ ರಾಶಿಗಳು ಪುರುಷ ರಾಶಿಗಳಿಗೆ ಬರ್ತವೋ ಅವುಗಳೆಲ್ಲ ರಾಶಿಗಳನ್ನ ಕ್ರೂರ ರಾಶಿಗಳು ಅಂತ ಕರೆದಿದ್ದಾರೆ. ಯಾವ ರಾಶಿಗಳು ಸ್ತ್ರೀ ರಾಶಿಗೆ ಬರ್ತವೋ ಅವುಗಳನ್ನೆಲ್ಲ ಸೌಮ್ಯ ಸ್ವಭಾವದ ರಾಶಿಗಳು ಅಂತ ಕರೆದಿದ್ದಾರೆ. ಇದರರ್ಥ ಅವರು ರಾಕ್ಷಸರು ಅಂತಲ್ಲ, ಕ್ರೂರ ರಾಶಿಗಳು ಯಾವುದೇ ಒಂದು ವಿಷಯವನ್ನ ಅವರು ತಾಳ್ಮೆಯಿಂದ ಮಾಡಲ್ಲ, ಮುನ್ನುಗ್ಗಿ ನಡೆಯುವಂತಹ ಪ್ರವೃತ್ತಿನೇ ಜಾಸ್ತಿ ಇರುತ್ತೆ. ಯೋಚನೆ ಯಾವುದು ಮಾಡದೇನೆ, ಮುಂದಾಲೋಚನೆ ಮಾಡದೇನೆ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಅವುಗಳನ್ನ ಕ್ರೂರ ರಾಶಿಗಳು ಅಂತ ಕರೆದಿದ್ದಾರೆ. ಈ ಜೊತೆಗೆ ಏನಾದ್ರೂ ಒಂದು ರಿವೆಂಜು ತಗೊಳ್ಬೇಕಾದ್ರೂ ಕೂಡ ಹಿಂದೆ ಮುಂದೆ ನೋಡಲ್ಲ, ತನ್ನನ್ನ ತಾನೇ ಧ್ವಂಸ ಮಾಡ್ಕೊಂಡ್ರು ಪರವಾಗಿಲ್ಲ ಅನ್ನೋ ರೀತಿಯ ಮನಸ್ಥಿತಿ ಈ ಕ್ರೂರ ರಾಶಿಗಳಿಗಿರ್ತವೆ. ಅದೇ ಸೌಮ್ಯ ರಾಶಿಗಳಾದ್ರೆ ಸೊ ಕ್ಷಮಿಸುವಂಥದ್ದು ಅಥವಾ ಯಾರಾದ್ರೂ ಏನಾದ್ರೂ ಮೋಸ ಮಾಡಿದ್ರು ಕೂಡ ಅದನ್ನ ಮರೆತು ಮುಂದೆ ಹೋಗುವಂಥದ್ದು, ಈವನ್ ರಿವೆಂಜ್ ತಗೊಳ್ಳುವಂತಹ ಸಮಯ ಬಂದ್ರೂ ಕೂಡ ಅವರು ಕ್ಷಮೆ ಕೊಡಿ, ಇನ್ನು ಮುಂದೆ ಮಾಡಲ್ಲ ಅಂದ್ರೂ ಕೂಡ ಒಂದು ಚಾನ್ಸ್ ಕೊಡುವಂತ ಸ್ವಭಾವ ಇವರದ್ದಾಗಿರತ್ತೆ. ಯಾವುದು? ಸ್ತ್ರೀ ರಾಶಿಯವರದ್ದಾಗಿರತ್ತೆ. ಹಾಗಾಗಿ ಈ ರಾಶಿಗಳ ಸ್ವಭಾವವನ್ನ ಈ ರೀತಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಕ್ರೂರವಾಗಿರ್ತಾರೆ ಅಂತ ಅಲ್ಲ ಯಾವಾಗ್ಲೂ ಕೂಡ. ಸೊ ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ರಾಶಿಗಳನ್ನ ದಿಗ್ಬಲಗಳ ಮೂಲಕ ಯಾವ ರಾಶಿ ಯಾವ ಸಮಯದಲ್ಲಿ ತುಂಬಾ ಬಲಶಾಲಿ ಅಂತಾನು ಹೇಳಿದ್ದಾರೆ. ಹಗಲಿನ ಸಮಯದಲ್ಲಿ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಕುಂಭ, ಮೀನ ಈ ರಾಶಿಗಳು ಹಗಲಿನ ಸಮಯದಲ್ಲಿ ಬಲಿಷ್ಠರಾಗಿರ್ತಾರೆ. ಯಾವುದಾದ್ರೂ ಒಂದು ಮಗು ಹಗಲಿನ ಸಮಯದಲ್ಲೇ ಈ ಇಷ್ಟು ರಾಶಿಗಳಲ್ಲಿ ಹುಟ್ಟಿದರೆ ಆ ಮಗುವಿಗೆ ದಿಗ್ಬಲ ಕೂಡ ಬರುತ್ತೆ. ಅಂದ್ರೆ ದಿಗ್ಬಲ ಅನ್ನೋದು ತುಂಬಾನೇ ಬಲಶಾಲಿ ಆಗಿರತ್ತೆ ಅಂತ ಅರ್ಥ. ಇನ್ನು ಸರಳ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ, ಈಗ ಹುಟ್ಟಿರುವಂತ ಮಗು ಸಿಂಹ ರಾಶಿಯವರಾಗಿದ್ರೆ, ಆದರೆ ಹುಟ್ಟಿರುವಂತ ಸಮಯ ರಾತ್ರಿ 8:30 ಆಗಿದ್ರೆ ಅದು ರಾತ್ರಿ ಸಮಯ ಆಗತ್ತೆ. ಸೊ ಜನರಲಿ ಹೇಳ್ಬೇಕಂದ್ರೆ ದಿಗ್ಬಲ ಅಷ್ಟೊಂದು ಬಲಿಷ್ಠವಾಗಿರಲ್ಲ. ಅದೇ ಬೆಳಗಿನ ಸಮಯದಲ್ಲಿ ಹುಟ್ಟಿದ್ರೆ ದಿಗ್ಬಲ ಬಲಿಷ್ಠವಾಗಿರತ್ತೆ, ಆ ರಾಶ್ಯಾಧಿಪತಿನೂ ಕೂಡ ಬಲಿಷ್ಠರಾಗಿರ್ತಾನೆ. ಯಾವುದೇ ರೀತಿಯ ಸಮಸ್ಯೆಗಳು ಅಥವಾ ಗ್ರಹಚಾರ ದೋಷಗಳಿದ್ರೂ ಕೂಡ ದಿಗ್ಬಲದಲ್ಲೇ ಹುಟ್ಟಿರೋದ್ರಿಂದ 50% ಅಷ್ಟು ಸಮಸ್ಯೆ ಅನ್ನೋದು ನಿರಾಳ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ರಾತ್ರಿಯ ಸಮಯದಲ್ಲಿ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಹಾಗೆ ಧನಸ್ಸು, ಮಕರ ಇವುಗಳು ರಾತ್ರಿಯ ಸಮಯದಲ್ಲಿ ಬಲಿಷ್ಠರಾಗಿರ್ತಾರೆ.